ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತೇಳಿ. ಮೈಸೂರು ಜಿಲ್ಲೆ K R Nagar taluk V R organic nursery farm ವತಿಯಿಂದ ನಮ್ಮ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿ ಹಿರಿಮಳಲಿ ಗ್ರಾಮದ ಲೋಕೇಶ್ ರಾಜ್ ಎಸ್ ಅವರಿಗೆ ಬಾಳೆ ಗಿಡಗಳನ್ನು, ನಾನು ಜಿ ನೈನ್ ಬಾಳೆ ಗಿಡನ ಕೊಟ್ಟಿದ್ದೆ. ಸೊ ತದನಂತರ ಮಧ್ಯದಲ್ಲಿ ನಾವು ಗೊಬ್ಬರಗಳನ್ನು ರೆಕಮೆಂಡ್ ಮಾಡ್ಬೇಕಾದ್ರೆ ಆರ್ಟ್ ಶಾಪ್ ಸಂಸ್ಥೆ ನನಗೆ ಪರಿಚಯ ಆಯಿತು. ಅವ್ರು ಮತ್ತು ಶಿವಕುಮಾರ್ ಮತ್ತು ಶಿವರಾಮ್ ಅವ್ರ ಕಡೆಯಿಂದ ಪರಿಚಯ ಆದಮೇಲೆ, ಈ ಥರ ನಾನು ರೈತರಿಗೆ ಬಾಳೆ ಗಿಡ ಕೊಟ್ಟಿದ್ದೀನಿ, ಈ ಥರ ಒಳ್ಳೆ ರಿಸಲ್ಟ್ ಬಂದರೆ ಬರೋದಾದರೆ ಕೊಡ್ತೀನಿ ಅಂತ ಹೇಳಿ ಮಾತಾಡಿದೆ. ಅವ್ರ ಜೊತೆ ಡಿಸ್ಕಷನ್ ಮಾಡಿ, ಸೊ ನಮ್ಮ ರೈತರು ಒಪ್ಕೊಂಡ್ರು. ಲೋಕೇಶ್ ರಾಜೇಶ್ ಅವರು ಆಯಿತು ಕೊಡೋಣ ಅಂತ ಒಪ್ಕೊಂಡಾಗ, ಸೊ ಮೊದಲನೇ ಹಂತದಲ್ಲಿ ಡಿ ಎನ್ ಸಿ ನೈಂಟಿ ಮತ್ತು ಕ್ರಾಪ್ಸ್ ಅದನ್ನು ಒಂದೊಂದು ಲೀಟ್ರ್ ಡ್ರಂಚಿಂಗ್ ಮಾಡಿಸಿದೆ. ಒಂದು ಡ್ರಮ್ಗೆ ಎರಡನ್ನೂ ಹಾಕಿ ಒಂದೊಂದು ಲೀಟ್ರ್ ಡ್ರಂಚಿಂಗ್ ಮಾಡಿಸಿದೆ. ಸೊ ಅದಾದಮೇಲೆ ನಲ್ವತ್ತೈದು ದಿನ ಬಿಟ್ಟು ಇನ್ನೊಂದು ಸಲ ಅದನ್ನೇ ಡ್ರಂಚಿಂಗ್ ಮಾಡಿದ್ವಿ. ಅದಾದಮೇಲೆ ಆರನೇ ತಿಂಗಳಾದಮೇಲೆ ತ್ರೀ ಬಿ ಮತ್ತು ಕ್ರಾಪ್ಸ್ ಅದನ್ನು ಒಂದು ಡ್ರಂಚಿಂಗ್ ಮಾಡಿದ್ವಿ. ಎರಡು ಸಲ ಡ್ರಂಚಿಂಗ್ ಮಾಡಿಸಿದ್ವಿ. ಟೋಟಲ್ ನಾಲ್ಕು ಡ್ರಂಚಿಂಗು. ಟೋಟಲ್ಲು ಹದಿಮೂರರಿಂದ ಹದಿನೈದು ಚಿಪ್ಪು ಬಂದಿದೆ. ಸುಮಾರು ಹದಿಮೂರು ಇಂಚು, ಹನ್ನೆರಡರಿಂದ ಹದಿಮೂರು ಇಂಚು ಕಾಯಿದೆ. ಸೊ ಟೋಟಲ್ ನಾವು ನಲವತ್ತೈದರಿಂದ ಐವತ್ತು ಐವತ್ತೈದು ಕೆ ಜಿವರೆಗೆ ಗೊನೆ ಬರ್ತಾ ಇದೆ. ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಟಿಲ್ಲ. ಪ್ಯೂರ್ ಸಾವಯವದಲ್ಲಿ ಆರ್ಟ್ ಶಾಪ್ ಕಂಪ್ನಿ ಪ್ರಾಡಕ್ಟ್ಗಳನ್ನ ಮಾತ್ರ ಕೊಟ್ಟು ಇದು ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು. ಬಾಳೆ ಗಿಡ ಎಲ್ಲ ನೋಡ್ಬೋದು ನೀವು. ಇಷ್ಟೆಲ್ಲ ಹೈಟ್ ಬಂದಿದೆ ಅಂದರೆ, ಸೊ ಆ ಸಂಸ್ಥೆ ವತಿಯಿಂದನೇ ಈಗ ಇಷ್ಟೊಂದು ಚೆನ್ನಾಗಿ ಬಂದಿದೆ. ಇದ್ರದ್ದು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸಂಸ್ಥೆಯವ್ರನ್ನ ಸಂಪರ್ಕಿಸ್ಬೋದು. ಜೊತೆಗೆ ಯಾವಾಗ ಏನೇ ಕೊಡಬೇಕು ಅಂದರೆ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಹಾಕ್ತೀರಾ?
ನಿಮ್ಮದೇ ಹೇಳಿ.
Double nine zero two zero three eight nine three one ಈ ನಂಬರ್ ಸಂಪರ್ಕಿಸಿ ಅಥವಾ ಸಂಸ್ಥೆಯವ್ರನ್ನ ಸಂಪರ್ಕಿಸಿ. ಯಾವ್ಯಾವ ಸಮಯದಲ್ಲಿ ಏನೇನು ಗೊಬ್ಬರಗಳನ್ನು ಕೊಡಬೇಕು, ಸೊ ಅದನ್ನು ಸೇರಿಸ್ಕೊಟ್ರೆ ತುಂಬ ಅದ್ಭುತವಾಗಿ ಬರ್ತಾ ಇದೆ. ಮತ್ತು ಏಲಕ್ಕಿ ಪಚ್ಚಬಾಳೆ ಎರಡು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಧನ್ಯವಾದಗಳು.